ಮಲ್ಲಿಗೆ ಮಗ್ಗಿ ಅರಳ್ಯಾವ. ಈ ಮಠದೊಳಗ ಮಲ್ಲಿಗೆ ಮಗ್ಗಿ ಅರಳ್ಯಾವ.
ಈ ಮಠದೊಳಗ ಮಲ್ಲಿಗೆ ಮಗ್ಗಿ ಅರಳ್ಯಾವ. ಈ ಮಠದೊಳಗ ಮಲ್ಲಿಗೆ ಮಗ್ಗಿ ಅರಳ್ಯಾವ.
ಮಠವೆಲ್ಲಿ ಮಠವೆಲ್ಲಿ ಮಠದ ಬಾಗಿಲವೆಲ್ಲಿ, ಮಠವೆಲ್ಲಿ ಮಠವೆಲ್ಲಿ ಮಠದ ಬಾಗಿಲವೆಲ್ಲಿ, ಕಟದ ರುದ್ರಾಕ್ಷಿ ಕದವೆಲ್ಲಿ. ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಠದೊಳಗ ಮಲ್ಲಿಗೆ ಮಗ್ಗಿ ಅರಳ್ಯಾವ. ಈ ಮಠದೊಳಗ ಮಲ್ಲಿಗೆ ಮಗ್ಗಿ ಅರಳ್ಯಾವ.
ಕಟದನು ರುದ್ರಾಕ್ಷಿ ಕದವೆಲ್ಲಿ ಕಿಡಿ ಸ್ವಾಮಿ, ಕಟದನು ರುದ್ರಾಕ್ಷಿ ಕದವೆಲ್ಲಿ ಕಿಡಿ ಸ್ವಾಮಿ, ಮಠವೈತ್ರಿ ಬಾಳಿವನದಾಗ. ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಮಠವೆಲ್ಲಿ ಮಠವೆಲ್ಲಿ ಮಠದ ಬಾಗಿಲವೆಲ್ಲಿ, ಮಠವೆಲ್ಲಿ ಮಠವೆಲ್ಲಿ ಕಟದ ರುದ್ರಾಕ್ಷಿ ಕದವೆಲ್ಲಿ. ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಠದೊಳಗ
ಅರಳ್ಯಾವ.
ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ದ್ರಾಕ್ಷಿ ಕದವೆಲ್ಲ ಕಿಡಿ ಸ್ವಾಮಿ, ಕಟದನು ರುದ್ರಾಕ್ಷಿ ಕದವೆಲ್ಲಿ ಕಿಡಿ ಸ್ವಾಮಿ, ಮಠವೈತ್ರಿ ಬಾಳಿವನದಾಗ. ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಠದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಠದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಠದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಸುತ್ತೂರ ಮಠದಾಗ ಶಿವ ಬಂದ ಇಳದಾನ. ಸುತ್ತೂರ ಮಠದಾಗ ಶಿವ ಬಂದ ಇಳದಾನ. ಸತುಳ್ಳ ಜ್ಯೋತಿ ಬೆಳಗ್ಯಾವ ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಸತುಳ್ಳ ನೀ ಜ್ಯೋತಿ ಬೆಳಗ್ಯಾವ ಮಾಟದೊಳಗ. ಸತುಳ್ಳ ನೀ ಜ್ಯೋತಿ ಬೆಳಗ್ಯಾವ ಮಾಟದೊಳಗ. ಸುತ್ತಾರದ ಗಂಟಿ ನುಡಿದಾವ ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಮೂತಿಲಿ ಮಾಟ ಕಟಿಸಿ ಹವಳ ಲಿಂಗವ ಮಾಡಿ. ಮೂತಿಲಿ ಮಾಟ ಕಟಿಸಿ ಹವಳ ಲಿಂಗವ ಮಾಡಿ. ಮಾಣಿಕ್ಯದ ಸುವರದ ಗರಿ ಕಳಸ ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಮ್ಯಾಲೆ
ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಮ್ಯಾಲೆನ ಸುವರದ ಗರಿ ಕಳಸ ಮಾಟದಾಗ. ಮ್ಯಾಲೆನ ಸುವರದ ಗರಿ ಕಳಸ ಮಾಟದಾಗ. ಮಾಣಿಕ್ಯದಂತ ಶರಣರ ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಹುಬ್ಬಳ್ಳಿ ಸಿದ್ಧಾರೂಢ ಗದಗಿನ ಗದ್ದಿಗಿನಾಥ. ಹುಬ್ಬಳ್ಳಿ ಸಿದ್ಧಾರೂಢ ಗದಗಿನ ಗದ್ದಿಗಿನಾಥ. ಲಕ್ಕುಂಡಿ ಮಠದಾಗ ಲೆಕ್ಕಾತ ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಲಕ್ಕುಂಡಿ ಮಠದಾಗ ಮಾತ್ಮರ, ಲಕ್ಕುಂಡಿ ಮಠದಾಗ ಲೆಕ್ಕತ ಮಾತ್ಮರ ಸಾರಿ ಹೇಳಾರ ಶರಣಾರ. ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಕುಂಡಿಯ ಕಾಟಿಗ್ಯಾಗ ಕೆಂಡ ಒಗದವರ್ಯಾರ? ಕುಂಡಿಯ ಕಾಟಿಗ್ಯಾಗ ಕೆಂಡ ಒಗದವರ್ಯಾರ? ಪುಂಡ ಬಬಲಾದಿ ಮಠದಾಗ ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಕುಂಡನಿ ಬಾಬಲಾದಿ ಮಠದಾಗ ಸಾರಿದ ವಾಕ್ಯ, ಕುಂಡನಿ ಬಾಬಲಾದಿ ಮಠದಾಗ ಸಾರಿದ ವಾಕ್ಯ, ಗುಂಡಿಲೊಡದಾಂಗ ಗುರಿಗೂಡೆ ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಊರ ನನ್ನ ಯಾರಾಗಲ್ಲ ಕಿಲ್ಲ ನನ್ನ ಓಣಿ ಒಳಗ, ಊರ ನನ್ನ ಯಾರಾಗಲ್ಲ ಕಿಲ್ಲ ನನ್ನ ಓಣಿ ಒಳಗ, ಅಪ್ಪ ಕಿಡಿಗಣೇಶ ನೆನದಾನ ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಅಪ್ಪನಿ ಕಿಡಿಗಣೇಶ ನೆನದಾನ ಮಾಟದಾಗ, ಅಪ್ಪನಿ ಕಿಡಿಗಣೇಶ ನೆನದಾನ ಮಾಟದಾಗ, ಮನ್ನಿಸಿ ಕಾಯ ಮುಗದೇನ ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದೊಳಗ ಮಾಲಿಗೆ ಮಗ್ಗಿ ಅರಳ್ಯಾವ.
ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ. ಈ ಮಾಟದಾಗ ಮಾಲಿಗೆ ಮಗ್ಗಿ ಅರಳ್ಯಾವ.